ನನಗೆ ಆನೆಸ್ಟ್ಲಿ ಈ ಕಾನ್ಸೆಪ್ಟ್ ಆ್ಯಕ್ಚುಲಿ ಮಾಡಿದ್ರು ಆಗಲೇ, I think Hindi big ಬಾಸಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಮಾಡಿದ್ರು. ಅದೇ ಕಾನ್ಸೆಪ್ಟ್ನ ಇವ್ರು ವಾಪಸ್ ತೊಗೊಂಬಂದಿದ್ದು ಅಷ್ಟೇ. ಆ ಪಾರ್ಟ್ ಏನು ಇನೋವೇಟಿವ್ ಇಲ್ಲ.
ಹ್ಮ್.
ಬಟ್ ಆ ಒಂದು ಕಾನ್ಸೆಪ್ಟ್ ಪಾರ್ಟಲ್ಲಿ, ಜಂಟಿ ಅನ್ನೋ ಕಾನ್ಸೆಪ್ಟಲ್ಲಿ ಕೆಲವು ಜನರಿಗೆ ವರ್ಕೌಟ್ ಆಯಿತು. ನನಗೆ ಅದು ದೊಡ್ಡ ಶಾಪ ಆಗ್ಬಿಡ್ತು ಆ ಒಂದು ಪಾರ್ಟು.
ಹ್ಮ್.
ವೆರಿ ಅನ್ಫಾರ್ಚುನೇಟ್ ಆ ಜಂಟಿ ಕಾನ್ಸೆಪ್ಟ್ ಅಂತೂ ನನಗೆ.
ಹ್ಮ್. ಹ್ಮ್.
ಆ ಒಂದು ಮೂಮೆಂಟಲ್ಲಿ ನಾನು ಸ್ಟೇಜ್ ಮೇಲೆ ಹೋಗ್ಬಿಟ್ಟು ನಾನು ಫಸ್ಟೇ Sudeep sir cringe show, low IQ show ಅಂತೆಲ್ಲ ಹೇಳ್ಬಿಟ್ಟಿದ್ದೆ. ಅವರು ಫುಲ್ ಆಗಲೇ ಅದು ರೋಸ್ಟ್ ಗಿಸ್ಟೆಲ್ಲ ಮಾಡಿಬಿಟ್ಟಿದ್ರು.
ಹ್ಮ್.
Because genuinely ಮುಂಚೆ ಕ್ರಿಂಜ್ ಶೋ ಅನಿಸ್ತಾ ಇತ್ತು ನನಗೆ ನೋಡ್ತಾ ಇರಬೇಕಾದ್ರೆ. ಆ್ಯಂಡ್ ಅವ್ರು ಕೇಳಿದ್ರು, have you said anything like this ಮುಂಚೆ, have you troll ಮಾಡಿದ್ದೀರಾ ಅಂತ. ಸೊ ಜೆನ್ಯೂನ್ಲಿ ಹೇಳ್ಕೋಬೇಕನ್ಸ್ತು, ಹೇಳ್ಬಿಟ್ಟೆ.
ಹ್ಮ್.
ಅದಾದಮೇಲೆ ಅವರು ನನ್ನ ಕಾಲು ಎಳೆದ್ರು, ಇದೆಲ್ಲ ಆಯಿತು. ಅದಾದಮೇಲೆ 4 ಜನ ಕಂಟೆಸ್ಟೆಂಟ್ಸ್ ಬರಬೇಕಿತ್ತು. ಆ್ಯಂಡ್ ಅದರಲ್ಲಿ ಒಬ್ಬರು ಕರಿಬಸಪ್ಪ ಅವ್ರು ಚೂಸ್ ಮಾಡಬೇಕಿತ್ತು ನಮ್ಮ 4 ಜನರಲ್ಲಿ.
ಹಾ.
ಆ್ಯಂಡ್ ಸುದೀಪ್ ಸರ್ ಸೆಡ್, ಕೇಳಿ ಏನಾದರೂ ಪ್ರಶ್ನೆ ಕೇಳಿ, ಅದ್ರ ಬೇಸಿಸ್ ಮೇಲೆ ನೀವು ಯಾರನ್ನು ಚೂಸ್ ಮಾಡಬೇಕು ಅಂತ ನೋಡಿ ಅಂತ.
ಹ್ಮ್.
ಆ್ಯಂಡ್ ಪ್ರಶ್ನೆ ಏನಾದರೂ ಕೇಳ್ಬೋದಿತ್ತು, ಅಟ್ಲೀಸ್ಟ್ ನಾನು ನನ್ನ ಜೊತೆ ಒನ್ ಬೈ ಒನ್ ಪ್ರಶ್ನೆ ಕೇಳ್ಬೋದಿತ್ತು.
ಹ್ಮ್.
ನನ್ನ ಜೊತೆ ಇರ್ತೀರಾ, ನನ್ನ ಜೊತೆ ಜಗಳ ಆಡ್ತೀರಾ, ನನ್ನ ನೋಡಿದ್ರೆ ಏನು ಅನಿಸುತ್ತೆ ಅಂತ ಆ ಥರದ ಪ್ರಶ್ನೆ ಕೇಳ್ಬೋದು. ಈ ಅಪ್ಪ ಬಂದು ನನ್ನ ಸಾಧನೆ ಬಗ್ಗೆ ಯಾರಿಗಾದ್ರೂ ಗೊತ್ತಾ ಅಂತ ಕೇಳಿದ್ರು. ಸೊ ನಾನು ಈ ಅಪ್ಪ, ನಾನು 6 ಮಂತ್ಸ್ ಬ್ಯಾಕ್ ಈ ಅಪ್ಪನ ವಿಡಿಯೋ ಎಲ್ಲ ನೋಡಿದ್ದೀನಿ. ಅಂದರೆ ಫೀಡಲ್ಲೆಲ್ಲ ಬರುತ್ತೆ, ವಿಚಿತ್ರವಾಗಿ ಬನೀನ್ ಹಾಕೊಂಡು ರೋಡಲ್ಲಿ ಡ್ಯಾನ್ಸ್ ಮಾಡೋದು ಎಲ್ಲ ತುಂಬ ಗಲೀಜಾಗಿ ಏನೇನೋ ಮಾಡ್ತಾ ಇರ್ತಾರೆ, ಕ್ರಿಂಜ್ ಇದೆಲ್ಲ ಬರ್ತಾ ಇರುತ್ತೆ.
ಹ್ಮ್.
ಸೊ ನೋಡಿದ್ದೀನಿ ನಾನು, ತುಂಬ ಶೇರು ಮಾಡಿದ್ದೀನಿ, ಸೇಯಿಂಗ್ that ಏನು ಗುರು ಯಪ್ಪ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ರೋಡಲ್ಲಿ ತಿಕ್ಕಲ್ ತಿಕ್ಕಲಂಗೆ ಡ್ಯಾನ್ಸ್ ಮಾಡ್ತಾರಲ್ಲ, no man has no shame ಅಂದ್ಕೊಂಡು ನಾವು ಇದೆಲ್ಲ ಜೋಕೆಲ್ಲ ಮಾಡ್ಕೊಂಡಿದ್ದೀನಿ. ಅಲ್ಲಿ ಗೊತ್ತು ಯಾರು ಅಂತ. ಸೊ I like, ನಂಗೆ ಗೊತ್ತು ಸರ್, ನಾನು ನಿಮ್ಮ ಇದು ನೋಡಿದ್ದೀನಿ, ನಾನು ಆ ವಿಡಿಯೋಸ್ ಎಲ್ಲ ನೋಡಿದ್ದೀನಿ ಅಂತ. ಅದು ಮಗಂದು ಅದು ಹೇಳಬಾರ್ದಿತ್ತು. ಅದು ಸ್ಪಂದನ ಈಗ ಗೊತ್ತಿಲ್ಲ ಅಂದ್ಲು, ಮಾಳು ಅವರೆಲ್ಲ ಇಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿದ್ರು. ಸರಿ ಸರ್, ಇವ್ರನ್ನ ಕರ್ಕೊಂಡು ಹೋಗ್ತೀನಿ ಅಂತ. ಆ್ಯಂಡ್ ಸುದೀಪ್ ಸರ್ ಇದು ಕಟ್ಬಿಟ್ಟು, ಮಗ ಇನ್ಸ್ಟೆಂಟ್ ಕರ್ಮ ಅಂದರೆ ಏನು ಗೊತ್ತಾ ನಿಂಗೆ ಅಂತ ಕೇಳಿದ್ರು.
ಹಾ, ಹೌದು. ಅದು ಕೂಡ ಇವಾಗ Viral ಆಗಿದೆ.
ಈ ಇನ್ಸ್ಟಾ ಕರ್ಮ ಅಂತ ಹೇಳಿದ್ರು. ನಂಗೆ ಅವರು ಇನ್ಸ್ಟೆಂಟ್ ಒಳಗೆ ಹೋಗ್ಬೋದು ನಿಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. I was like ಏನಕ್ಕೆ ಅಂಥದ್ದೇನು ಅಂದರೆ ಅವ್ರ ವ್ಯಕ್ತಿತ್ವದ ಬಗ್ಗೆ ನನಗೆ ಗೊತ್ತಿರಲಿಲ್ಲ.
ಹ್ಮ್.
ಬರೀ ಅವರು ಕಾಂಟೆಂಟ್ ಮಾಡೋದು ಕ್ರಿಂಜ್ ಆಗಿದ್ದು ಅಂದರೆ Bigg Boss ಅಂದರೆ ಇಂಥವ್ರನ್ನೂ ಕರೆಸ್ತಾರೆ ಅಂತ ಗೊತ್ತಿತ್ತು ನನಗೆ. ಓಕೆ ಫೈನ್, what ever, ಕಾಲೆಳಿಬೋದು, ಮಜಾ ಇರುತ್ತೆ ಅಂತ ಆ ರೀತಿ ಯೋಚನೆ ಮಾಡ್ಕೊಂಡು ಹೋಗಿದ್ದು. ಸೊ ಅವಾಗ ಹೋಗೋಗಿ ನಿಂಗೆ ಗೊತ್ತಾಗುತ್ತೆ ಅಂತೆಲ್ಲ ಹೇಳಿದ್ರು. ಅವಾಗ ಗೊತ್ತಿರಲಿಲ್ಲ. ಬಟ್ ಆವಾಗ ನನ್ನ ಮಗಂದು ಒಳಗೋಗಾದ್ಮೇಲೆ ಸ್ವಲ್ಪ ಚೇಂಜ್ ಆಗಿಬಿಡ್ತು. ಸೊ ಜಂಟಿ ಅನ್ನುವಂತಹ ಒಂದು ಕಾನ್ಸೆಪ್ಟು ನನಗೆ ವರ್ಕೌಟ್ ಆಗಿಲ್ಲ, ವೆರಿ ಅನ್ಫಾರ್ಚುನೇಟ್ಲಿ.